ಮೆಟ್ರೋ ದರ ಗಗನಕ್ಕೇರ್ತಾ ಇದ್ದಂತೆಯೇ ಪ್ರಯಾಣಿಕರು ಇದೀಗ ಬಿಎಂಟಿಸಿ ಮೊರೆ ಹೋಗಿದ್ದಾರೆ. ಮೆಟ್ರೋ ದರ ಏರಿಕೆ ಒಂಥರ ಬಿಎಂಟಿಸಿಗೆ ಲಾಭವಾಗಿ ಪರಿಣಮಿಸಿದೆ.
ಮೆಟ್ರೋ ಪ್ರಯಾಣ ದರ ಏರಿಕೆಯಾಗಿದ್ದೇ ಆಗಿದ್ದು, ಮೆಟ್ರೋ ಹತ್ತುವ ಪ್ರಯಾಣಿಕರ ಸಂಖ್ಯೆ ಕುಸಿಯತೊಡಗಿದೆ. ಡಬಲ್ ರೇಟ್ ಮೆಟ್ರೋಗಿಂತ ಸ್ವಂತ ವಾಹನ, ಆಟೋಗಳೇ ಬೆಸ್ಟ್ ಅಂತಿದ್ದಾರೆ ಪ್ರಯಾಣಿಕರು. ಮೆಟ್ರೋ ದರ ಏರಿಕೆ ಎಫೆಕ್ಟ್ನಿಂದಾಗಿ ಬಿಎಂಟಿಸಿಯತ್ತ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ. ನಮ್ಮ ಮೆಟ್ರೋ ದರ ಏರಿಕೆ ಬಿಸಿಯಿಂದ ಮೆಟ್ರೋ ಪ್ರಯಾಣಿಕರು ಬಿಎಂಟಿಸಿಗೆ ಶಿಫ್ಟ್ ಆಗಿದ್ದಾರೆ. ಮೆಟ್ರೋ ಟಿಕೆಟ್ ದರ ಏರಿಕೆಗೂ ಹಿಂದಿನ ದಿನ 34.18 ಲಕ್ಷ ಪ್ರಯಾಣಿಕರು ಬಿಎಂಟಿಸಿಯಲ್ಲಿ ಸಂಚರಿಸಿದ್ರು. ಆದರೆ ದರ ಏರಿಕೆಯ ಮಾರನೆಯ ದಿನವೇ 37,54,673 ಪ್ರಯಾಣಿಕರು ಬಿಎಂಟಿಸಿಯಲ್ಲಿ ಪ್ರಯಾಣಿಸಿದ್ದಾರೆ. ಹೀಗಾಗಿ ಸದ್ಯ ಬಿಎಂಟಿಸಿ ಪ್ರಯಾಣಿಕರ ಸಂಖ್ಯೆ 1.5 ಲಕ್ಷದಿಂದ 2 ಲಕ್ಷದಷ್ಟು ಹೆಚ್ಚಳವಾಗಿದೆ. ಅಲ್ಲದೆ ಬಿಎಂಟಿಸಿಯ ನಿತ್ಯದ ಆದಾಯ 5 ಕೋಟಿ ರೂಪಾಯಿಯಿಂದ 6 ಕೋಟಿ ರೂಪಾಯಿ ಗಡಿದಾಟಿದೆ. ಇನ್ನು ಮೆಟ್ರೋದಲ್ಲಿ ಗಣನೀಯ ಪ್ರಮಾಣದಲ್ಲಿ ಪ್ರಯಾಣಿಕರ ಸಂಖ್ಯೆ ಕಡಿಮೆಯಾಗಿದೆ. ಮೊದಲೆಲ್ಲ ಮೆಟ್ರೋದಲ್ಲಿ ಉಸಿರಾಡೋಕೂ ಆಗ್ತಿರ್ಲಿಲ್ಲ, ಈಗ ಆರಾಮಾಗಿ ಓಡಾಡಬಹುದು ಅಂತಿದ್ದಾರೆ ವಿದ್ಯಾರ್ಥಿಗಳು.
ಜನ ಇಲ್ಲ. ಮೊನ್ನೆ ಒಂದು ವೀಕ್ ಬ್ಯಾಕ್ ನಮಗೆ ತುಂಬ ರಶ್ ಇತ್ತು, ಉಸಿರಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಇವಾಗ ತುಂಬ ಫ್ರೀ ಇದೆ. ಅದರಿಂದ ನಮಗೆ ಹೇಳ್ಬೋದು, ಫ್ರೀ ಇದೆ ಅನ್ನೋದಕ್ಕಿಂತ ತುಂಬ ಜನಕ್ಕೆ ಪ್ರಾಬ್ಲಮ್ ಆಗಿರೋದೇ ಹೆಚ್ಚು. ಇವಾಗ BMTC ಕಡೆ ಹೋಗ್ತಿರೋದ್ರಿಂದ ಸರ್ಕಾರಕ್ಕೆ ನಷ್ಟ ಆಗೋದು.
ಏನೇ ಹೇಳಿ, ಮೆಟ್ರೋ ಟಿಕೆಟ್ ದರ ಏರಿಕೆಯಿಂದ ಬಿಎಂಟಿಸಿಗೆ ಜಾಕ್ಪಾಟ್ ಹೊಡೆದಿದೆ. ಕಿರಣ್ ಸೂರ್ಯ, TV9, Bengaluru.